ಯುವ ಸಮೂಹದಲ್ಲಿ ಸಾಹಸ ಪ್ರವೃತ್ತಿ ಹೆಚ್ಚು. ಇಂತಹವರಲ್ಲಿ ಸಾಮಾಜಿಕ ಕಳಕಳಿಯೂ ಇದ್ದರೆ ಆ ಸಾಹಸ ಅರ್ಥಪೂರ್ಣವೂ ಆಗಬಹುದು. ಉಳ್ಳಾಲದ ಸಫ್ವಾನ್ ಮತ್ತು ಫರಾಜ್ ಎಂಬ ಯುವಕರು ಇಂಥದ್ದೊಂದು ಸಾಹಸದ ಮೂಲಕ ಗಮನ ಸೆಳೆದಿದ್ದಾರೆ. ಇವರ ಬಗ್ಗೆ ಹೇಳೋದಕ್ಕಿಂತ ಮೊದಲು ಒಂದು ವಿನಂತಿ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಇವತ್ತು ಬೆಳಿಗ್ಗೆ ಈ ಸಫ್ವಾನ್ ನನಗೆ ಕರೆ ಮಾಡಿದರು. ನಾವು ಮುಂಬೈಯಿಂದ ಗುಜರಾತ್ಗೆ ಹೋಗ್ತಾ ಇದ್ದೇವೆ, ಅಲ್ಲಿಂದ ನಮಗೆ ಕಾಶ್ಮೀರದ ಲಡಾಖ್ಗೆ ಹೋಗಬೇಕಾಗಿದೆ ಅಂದರು. ಈ ಯುವಕರು ಮೇ 22ರಂದು ಬೆಳಿಗ್ಗೆ ಉಳ್ಳಾಲದ ಮುಕ್ಕಚೇರಿಯಿಂದ ಹೊರಟಿದ್ದಾರೆ. ಇವರಿಬ್ಬರು ಮುಕ್ಕಚೇರಿಯವರೇ. ಮಂಗಳೂರಿನಿಂದ ಕಾಶ್ಮೀರದ ಲಡಾಖಿಗೆ ಹೋಗುವುದು ಇವರ ಗುರಿ. ಸೋಷಿಯಲ್ ಫ್ರೆಂಡ್ಸ್ ಕ್ಲಬ್ ಕೋಡಿ ಉಳ್ಳಾಲದ ಉಪಾಧ್ಯಕ್ಷರಾದ ಈ ಸಫ್ವಾನ್ಗೆ ಸಮಾಜ ಸೇವೆಯಲ್ಲಿ ಅಪಾರ ಆಸಕ್ತಿ. ಫರಾಜ್ ಈ ಕ್ಲಬ್ಬಿನ ಸದಸ್ಯ. ಯಾಕೆ ಹೋಗ್ತಾ ಇದ್ದೀರಿ ಎಂದು ಪ್ರಶ್ನಿಸಿದೆ. ಬೈಕ್ ರೈಡಿಂಗ್ ಹವ್ಯಾಸದ ಈ ಯುವಕರಿಬ್ಬರಲ್ಲಿ ಸಮಾಜಕ್ಕೆ ಸ್ಪಂದಿಸುವ ಕಳಕಳಿ ಇದೆ. ಉಳ್ಳಾಲದ ಮುಕ್ಕಚೇರಿಯಿಂದ ಕಾಶ್ಮೀರದ ಲಡಾಖ್ವರೆಗಿನ ಜನರ ಬದುಕು ಭಾವಗಳನ್ನು ಅರ್ಥ ಮಾಡೋದು, ಅವರೊಂದಿಗೆ ಸಂವಾದ ನಡೆಸೋದು ಮತ್ತು ಒಗ್ಗಟ್ಟಿನ ಸಂದೇಶವನ್ನು ಸಾರುವುದು ಈ ಯುವಕರ ಉದ್ದೇಶ. ಉಳ್ಳಾಲದ ಮೀನುಗಾರಿಕಾ ಕಂಪನಿಯಲ್ಲಿ ಉತ್ತಮ ಹುದ್ದೆಯಲ್ಲಿರುವ ಸಫ್ವಾನ್ ತನ್ನ ಜರ್ನಿಯನ್ನು ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದಾರೆ. ತಮ್ಮ ಜರ್ನಿಯ ನಡುವೆ ಸೂರತ್ನ ಓರ್ವ ವ್ಯಕ್ತಿಯನ್ನು ಭೇಟಿಯಾಗಿರುವುದನ್ನು ಕೂಡ ನನ್ನೊಂದಿಗೆ ಅವರು ಹಂಚಿಕೊಂಡಿದ್ದಾರೆ.
ನಾವು ರೀಚ್ ಆದ್ವಿ ಗುಜರಾತ್ಗೆ. ಈ ಒಂದು ರೋಡ್ ಅಲ್ಲಿ ತುಂಬಾ ಟ್ರಾಫಿಕ್ ಅಂತ ಈ ಒಂದು ಪೆಟ್ರೋಲ್ ಪಂಪ್ ಅಲ್ಲಿ ನಾವು ಟೆಂಟ್ ನ ಹಾಕೊಂಡು ಪಾಸ್ತಾನ ರೆಡಿ ಮಾಡ್ಕೊಂಡು ತಿಂದ್ವಿ. ಈ ಒಂದು ಪೆಟ್ರೋಲ್ ಪಂಪ್ ಅಲ್ಲಿರುವ ಅಣ್ಣ ಅಂತೂ
सब कुछ भी प्रॉब्लम रहेगा तो हमको बोलो, कुछ काम रहेगा तो हमको।
ಸ್ವಂತ ತಮ್ಮಂದಿರ್ ತರ ನೋಡಿದ್ರು.
ಧರ್ಮದ್ವೇಷದ ಕೃತ್ಯಗಳಲ್ಲಿ ಯುವ ಸಮೂಹದ ಪಾತ್ರ ಹೆಚ್ಚಿರುವುದು ಎಲ್ರಿಗೂ ಗೊತ್ತು. ಇಂತಹ ಸಮಯದಲ್ಲಿ ಇಬ್ಬರು ಯುವಕರು ಐಕ್ಯತೆಯ ಸಂದೇಶವನ್ನು ಸಾರುತ್ತಾ ಮತ್ತು ಜನರೊಂದಿಗೆ ಬೆರೆತು ಅವರನ್ನು ಅರ್ಥ ಮಾಡಿಕೊಳ್ಳುವ ಉದ್ದೇಶದಿಂದ ದೇಶ ಪರ್ಯಟನೆ ಹೊರಟಿರೋದು ವಿಶೇಷ ಸಂಗತಿ. ಮಳೆ ಮತ್ತು ಬಿಸಿಲಿನ ನಡುವೆ, ಆಹಾರ ವೈವಿಧ್ಯತೆಯ ನಡುವೆ ದೀರ್ಘ ಪ್ರಯಾಣ ಮಾಡೋದು ಯಾರಿಗೂ ಆದರೂ ದೊಡ್ಡ ಸವಾಲೇ. ಹಾಗೆಯೇ ಬೇರೆ ಬೇರೆ ಧರ್ಮೀಯರನ್ನು ಭೇಟಿಯಾಗಿ ಸಂವಾದ ನಡೆಸುವುದು ಕೂಡ ಇವತ್ತಿನ ದಿನಗಳಲ್ಲಿ ಬಹಳ ಒಳ್ಳೆಯ ಪ್ರಯತ್ನ. ಸೋಷಿಯಲ್ ಮೀಡಿಯಾದಲ್ಲಿ ದ್ವೇಷ ಪ್ರಚಾರ ಮಾಡ್ತಾ ಕಾಲ ಕಳೆಯುವುದಕ್ಕಿಂತ ಜನರನ್ನು ಖುದ್ದಾಗಿ ಭೇಟಿಯಾಗಿ ಸಂವಾದ ನಡೆಸುವುದರಲ್ಲಿ ದೊಡ್ಡದೊಂದು ಪಾಠ ಇದೆ. ಆದ್ದರಿಂದಲೇ ನನಗೆ ಈ ಯುವಕರು ಇಷ್ಟವಾದರು. ನಮಗೆ ಸಿಕ್ಕವರು ಮತ್ತು ಭೇಟಿಯಾದವರೆಲ್ಲ ತುಂಬ ಒಳ್ಳೆಯವರು ಎಂದು ಈ ಸಫ್ವಾನ್ ಹೇಳಿದ್ದಾರೆ.
ಇದರ ಜೊತೆಗೆ ಮಹಾರಾಷ್ಟ್ರದ ಮದುವೆಯ ಪ್ರಸಂಗವೊಂದನ್ನು ಕೂಡ ನಿಮ್ಮ ಜೊತೆ ಹಂಚಿಕೊಳ್ಬೇಕು. ಇಲ್ಲಿನ ತೆರೆದ ಬಯಲಿನಲ್ಲಿ ಸಂಕೃತಿ ಕವಾಡೆ ಮತ್ತು ನರೇಂದ್ರ ಗಲಾಂಡೆ ಎಂಬವರ ಮದುವೆ ಸಂಜೆ 7 ಗಂಟೆಗೆ ನಿಗದಿಯಾಗಿತ್ತು. ಆದರೆ ಧಾರಾಕಾರ ಮಳೆ. ಪಕ್ಕದ ಸಭಾಂಗಣದಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿ ಫಾರೂಕ್ ಕಾಜಿ ಅವರ ಪುತ್ರ ಮುಹಸಿನ್ ಮತ್ತು ಮಾಹಿನ್ ಎಂಬವರ ಮದುವೆಯ ಔತಣಕೂಟ ಕೂಡ ನಡೀತಾ ಇತ್ತು. ಮಳೆ ನಿಲ್ಲಿಲ್ಲ. ಅತಿಥಿಗಳೆಲ್ಲ ಚಲ್ಲಾಪಿಲ್ಲಿಯಾಗಿ ಈ ಫಾರೂಕ್ ಕಾಜಿ ಅವರ ಮದುವೆಯ ಮಂಟಪದಲ್ಲಿ ಸೇರಿಕೊಂಡ್ರು. ಇನ್ನೂ ಸಪ್ತಪದಿ ಆಗಿರಲಿಲ್ಲ. ಆಗ ಈ ಸಂಕೃತಿ ಕವಾಡೆ ಮತ್ತು ನರೇಂದ್ರ ಗಲಾಂಡೆ ಅವರ ಕುಟುಂಬ ಕಾಜಿಯವರನ್ನು ಭೇಟಿಯಾಯಿತು. ನಮ್ಮ ಸಪ್ತಪದಿಗೆ ಅವಕಾಶ ಮಾಡಿಕೊಡ್ತೀರಾ ಎಂದು ವಿನಂತಿಸಿತು. ತಕ್ಷಣ ವರ ಮುಹಸಿನ್ ಮತ್ತು ವಧು ಮಾಹಿನ್ ಅವರು ವೇದಿಕೆಯಿಂದ ಕೆಳಗಿಳಿದರು. ಸಂಕೃತಿ ಕವಾಡೆ ಮತ್ತು ನರೇಂದ್ರ ಗಲಾಂಡೆ ಅವರ ಸಪ್ತಪದಿಗೆ ಅವಕಾಶ ಮಾಡಿಕೊಟ್ರು. ಎರಡೂ ಕುಟುಂಬಗಳು ಜೊತೆಯಾಗಿ ಮದುವೆಯ ಸಂಭ್ರಮವನ್ನು ಅನುಭವಿಸಿದವು. ಕಾಜಿ ಕುಟುಂಬ ಸಂಕೃತಿ ಕುಟುಂಬವನ್ನು ಊಟಕ್ಕೂ ಆಹ್ವಾನಿಸಿತು. ತಡ ರಾತ್ರಿಯವರೆಗೆ ಈ ಎರಡೂ ಕುಟುಂಬಗಳು ಜೊತೆಯಾಗಿಯೇ ಸಂಭ್ರಮಪಟ್ಟವು. ಉಳ್ಳಾಲದಿಂದ ಹೊರಟ ಈ ಯುವಕರು ಹೇಳಿದಂತೆ ಈ ದೇಶ ಸೌಹಾರ್ದದಿಂದಲೇ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ತಾ ಇರುವ ದ್ವೇಷದ ಸಣ್ಣದೊಂದು ಅಂಶವಷ್ಟೇ ಸಾಮಾಜಿಕವಾಗಿ ನೆಲೆ ನಿಂತಿದೆ. ಉಳಿದಂತೆ ಎಲ್ಲರಿಗೂ ಸೌಹಾರ್ದವೇ ಬೇಕಾಗಿದೆ. ಈ ಯುವಕರು ಗುರಿ ಮುಟ್ಲಿ, ಸೌಹಾರ್ದದ ಪಾಠಗಳನ್ನು ಎದೆ ತುಂಬ ತುಂಬಿಕೊಂಡು ಮರಳಿ ಬರಲಿ. ನೆಗೆಟಿವ್ ಸುದ್ದಿಗಳನ್ನು ದಿನ ಓದುತ್ತಾ ವೀಕ್ಷಿಸ್ತಾ ಇರುವ ನಮಗೆ ಇಂತಹ ಪಾಸಿಟಿವ್ ಸುದ್ದಿಗಳು ಮತ್ತೆ ಮತ್ತೆ ಸಿಗ್ತಾನೆ ಇರಲಿ ಅಂತ ಹಾರೈಸುವೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.